ನಮಸ್ಕಾರ ವೀಕ್ಷಕರೇ, ಲೋಕಸಭಾ ಚುನಾವಣೆ ಹತ್ತಿರ ಆಗ್ತಾ ಇದ್ದಂತೆ ಅನಿರೀಕ್ಷಿತ ಬೆಳವಣಿಗೆಗಳಿಗೆ ರಾಷ್ಟ್ರ ರಾಜಕಾರಣ ಸಾಕ್ಷಿಯಾಗ್ತಾ ಇದೆ. ಅಂದ್ಹಾಗೆ ಈ ಎಲ್ಲಾ ಬೆಳವಣಿಗೆಗಳು ಆಗ್ತಾ ಇರೋದು ಬಿಜೆಪಿಯಲ್ಲೇ. ಗೆಲ್ಲೋದು ಬಿಜೆಪಿ ನೇತೃತ್ವದ ಎನ್ಡಿಎ ಅಂತ ಗೊತ್ತಿದ್ರೂ ದಿನಕ್ಕೊಂದು ಬದಲಾವಣೆಗಳು ಹಾಗೂ ಮಹತ್ವದ ನಿರ್ಧಾರಗಳನ್ನ ಮೋದಿ ನೇತೃತ್ವದ ಸರ್ಕಾರ ಕೈಗೊಳ್ತಾ ಇರೋದು ಅಚ್ಚರಿಗೆ ಕಾರಣವಾಗ್ತಾ ಇದೆ. ಸದ್ಯ ದೇಶಾದ್ಯಂತ ಚರ್ಚೆ ಆಗ್ತಾ ಇರೋದು ಹರಿಯಾಣ ಸರ್ಕಾರದಲ್ಲಿ ಆಗ್ತಾ ಇರೋ ಬದಲಾವಣೆ. ಮನೋಹರ್ ಲಾಲ್ ಖಟ್ಟರ್ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ರು. ಅವರ ಸ್ಥಾನಕ್ಕೆ ನಯಾಬ್ ಸಿಂಗ್ ಸೈನಿ ಅವರನ್ನ ಕೂರಿಸಲಾಯಿತು. ಒಂದೇ ದಿನದಲ್ಲಿ ಒಂದು ಚೂರು ಗೊಂದಲಗಳಿಲ್ಲದೆ ಎಲ್ಲದೂ ಅಚ್ಚುಕಟ್ಟಾಗಿ ನಡೆದು ಹೋಯಿತು. ಈಗ ಎಲ್ಲರ ಪ್ರಶ್ನೆ ಇರೋದು ಖಟ್ಟರ್ ಮುಂದಿನ ಹಾದಿ ಏನು ಅನ್ನೋದು. ಮಹತ್ವದ ಉದ್ದೇಶವೊಂದನ್ನ ಇಟ್ಟುಕೊಂಡೇ ಖಟ್ಟರ್ಗೆ ರಾಜೀನಾಮೆ ಕೊಡಿಸಲಾಗಿದೆ ಅಂತ ಅಂದಾಜಿಸಲಾಗ್ತಾ ಇದೆ. ಅವರು ಲೋಕಸಭಾ ಅಖಾಡಕ್ಕೆ ಇಳಿತಾರೆ ಅನ್ನೋ ನಿರೀಕ್ಷೆ ಎಲ್ಲರಲ್ಲೂ ಇದೆ. ಅದು ಭಾಗಶಃ ಸತ್ಯ ಕೂಡ ಹೌದು. ಹಾಗಿದ್ರೆ ಅವರನ್ನ ಕೇಂದ್ರಕ್ಕೆ ಕರೆತಂದ ಉದ್ದೇಶ ಏನು ಅನ್ನೋದು ಈಗ ಎಲ್ಲರಲ್ಲಿರೋ ಮಿಲಿಯನ್ ಡಾಲರ್ ಪ್ರಶ್ನೆ. ಅದಕ್ಕೆ ಕಾರಣ ಏನು ಅನ್ನೋದನ್ನ ನಾವು ನಿಮಗೆ ತಿಳಿಸ್ತೀವಿ. ಅಲ್ಲದೆ ಇದೆಲ್ಲ ಬೆಳವಣಿಗೆಗಳ ಮಧ್ಯೆ ಪ್ರಧಾನಿ ಮೋದಿ ಹಾಗೂ ಮನೋಹರ್ ಲಾಲ್ ಖಟ್ಟರ್ ಮಹತ್ವದ ಘೋಷಣೆಯೊಂದನ್ನ ಮಾಡಿ ಇಡೀ ದೇಶದ ಜನಪ್ರತಿನಿಧಿಗಳನ್ನ ತಮ್ಮತ್ತ ನೋಡುವಂತೆ ಮಾಡಿದ್ದಾರೆ. ಅದೇನು ಅನ್ನೋದನ್ನು ಕೂಡ ನಿಮಗೆ ತಿಳಿಸ್ತೀವಿ. ಹಾಗೆ ನೂತನ ಸಿಎಂ ನಯಾಬ್ ಸಿಂಗ್ ಸೈನಿ ಯಾರು, ಅವರನ್ನ ಸಿಎಂ ಸ್ಥಾನಕ್ಕೆ ಕೂರಿಸಿದ್ದು ಯಾಕೆ, ಇದೆಲ್ಲವನ್ನ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹರಿಯಾಣದಲ್ಲಿ ಇರೋದು ಮೈತ್ರಿ ಸರ್ಕಾರ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಷಯ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಲವತ್ತೊಂದು ಸೀಟ್ಗಳಲ್ಲಿ ಗೆದ್ದಿದ್ದ ಬಿಜೆಪಿ ಜೆಜೆಪಿ ಸಹಾಯದಿಂದ ಮ್ಯಾಜಿಕ್ ನಂಬರ್ ನಲವತ್ತಾರನ್ನ ತಲುಪಿ ಸರ್ಕಾರವನ್ನ ರಚಿಸಿತ್ತು. ಎಲ್ಲಾ ಚೆನ್ನಾಗಿ ನಡೀತಾ ಇತ್ತು ಅನ್ನೋ ಹೊತ್ತಲ್ಲೇ ಬಿಜೆಪಿ ಜೆಜೆಪಿ ನಡುವೆ ಲೋಕಸಭಾ ಸೀಟ್ ಹಂಚಿಕೆ ವಿಚಾರದಲ್ಲಿ ಭಿನ್ನಾಭಿಪ್ರಾಯ ಆಯ್ತು. ಮೈತ್ರಿ ಮುರಿದ ಲೆಕ್ಕವೇ ಅನ್ನೋ ಹಾಗಾಗಿದೆ. ಆದ್ರೆ ಪಕ್ಷೇತರರು ಬಿಜೆಪಿಗೆ ಬೆಂಬಲ ಸೂಚಿಸ್ತಾ ಇರೋದ್ರಿಂದ ಸರ್ಕಾರ ಸೇಫ್ ಅನ್ನೋದು ಗ್ಯಾರಂಟಿ. ಈ ಗೊಂದಲಗಳ ಮಧ್ಯೆ ಮನೋಹರ್ ಲಾಲ್ ಖಟ್ಟರ್ ಜೊತೆಗೆ ಕ್ಯಾಬಿನೆಟ್ನ ಎಲ್ಲಾ ಸಚಿವರು ರಾಜೀನಾಮೆಯನ್ನ ನೀಡಿದ್ರು. ಅದರ ಬೆನ್ನಲ್ಲೇ ಹೊಸ ಸಿಎಂ ಪಟ್ಟಾಭಿಷೇಕವೂ ನಡೆದು ಹೋಯಿತು. ಎಲ್ಲವೂ ಮಿಂಚಿನ ವೇಗದಲ್ಲಿ ಅಚ್ಚುಕಟ್ಟಾಗಿ ನಡೆದು ಹೋಗಿದೆ. ಹಾಗಿದ್ರೆ ಪ್ರಧಾನಿ ಮೋದಿ ನೇತೃತ್ವದ ಬಿಜೆಪಿಯ ಸ್ಟ್ರಾಟಜಿ ಏನು ಅನ್ನೋದು ಸದ್ಯದ ಪ್ರಶ್ನೆ. ಈಗಿರೋ ಮಾಹಿತಿಗಳ ಪ್ರಕಾರ ಮನೋಹರ್ ಲಾಲ್ ಖಟ್ಟರ್ ಅವರನ್ನ ಕೇಂದ್ರಕ್ಕೆ ಕರೆಸಿಕೊಂಡು ನೂತನ ಸರ್ಕಾರದಲ್ಲಿ ಅವರಿಗೆ ಮಹತ್ವದ ಹುದ್ದೆಯನ್ನ ನೀಡಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಖಟ್ಟರ್ ರಾಜೀನಾಮೆ ಬೆನ್ನಲ್ಲೇ ಅವರು ಕರ್ನಾಲ್ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ಹರಿಯಾಣದಲ್ಲಿ ಯಶಸ್ವಿ ನಾಯಕ ಎನಿಸಿಕೊಂಡಿದ್ದ ಖಟ್ಟರ್ ಅನ್ನ ದಿಢೀರಂತ ಲೋಕಸಭೆಗೆ ಕರೆಸಿದ್ದು ಯಾಕೆ ಅಂತ ನೋಡ್ತಾ ಹೋದ್ರೆ ಅವರ ಕಾರ್ಯವೈಖರಿ ನೆನಪಾಗುತ್ತೆ. ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ಹಾಗೂ ವಿಪಕ್ಷಗಳ ಅಸ್ತ್ರ ಅನ್ನೋ ಹಾಗೆ ಮತ್ತೆ ರೈತರ ಪ್ರೊಟೆಸ್ಟ್ ಶುರುವಾಯಿತು. ಇದು ನಕಲಿ ಹೋರಾಟ ಅನ್ನೋದು ದೇಶದ ಪ್ರತಿಯೊಬ್ಬನಿಗೂ ಗೊತ್ತಿದ್ದಿದ್ರಿಂದ ಮೊದಲ ದಿನವೇ ಖಟ್ಟರ್ ಹೋರಾಟಗಾರರಿಗೆ ವಾರ್ನಿಂಗ್ ಒಂದನ್ನ ಕೊಡ್ತಾರೆ. ನಿಮಗೆ ನ್ಯಾಯ ಸಿಗಬೇಕು, ನಿಮ್ಮ ಸಮಸ್ಯೆಗೆ ಪರಿಹಾರ ಬೇಕು ಅಂದ್ರೆ ಒಳ್ಳೆ ರೀತಿಯಲ್ಲಿ ಕೇಂದ್ರ ಸರ್ಕಾರದ ಜೊತೆ ಮಾತುಕತೆ ನಡೆಸಿ, ಅದನ್ನ ಬಿಟ್ಟು ಸಾರ್ವಜನಿಕರಿಗೆ ತೊಂದರೆ ಆಗೋ ರೀತಿ ವರ್ತಿಸಿದ್ರೆ ಸುಮ್ನೆ ಬಿಡೋದಿಲ್ಲ ಅಂತ.
ಆದ್ರೆ ಈ ವಾರ್ನಿಂಗ್ ಅನ್ನು ಮೀರಿ ಸಾರ್ವಜನಿಕ ಆಸ್ತಿಪಾಸ್ತಿಗಳನ್ನ ಹಾಳು ಮಾಡೋದಕ್ಕೆ ಪ್ರತಿಭಟನಾಕಾರರು ಪ್ರಯತ್ನ ನಡೆಸ್ತಾರೆ. ದೆಹಲಿಗೆ ನುಗ್ಗಿ ದೇಶದ ಮರ್ಯಾದೆಯನ್ನ ಕಳಿಬೇಕು ಅನ್ನೋ ವ್ಯವಸ್ಥಿತ ಹುನ್ನಾರ ನಡೆದಿರುತ್ತೆ. ಆದ್ರೆ ಈ ಎಲ್ಲಾ ಸಂಚುಗಳನ್ನ ನಡೆಯದ ಹಾಗೆ ಮಾಡಿದ್ದೇ ಇದೇ ಖಟ್ಟರ್. ಹೌದು, ಆರ್ ಎಸ್ ಎಸ್ ಕಟ್ಟಾಳು, ಪಕ್ಕಾ ಹಿಂದುತ್ವವಾದಿ, ನೇರ ನೇರ ವ್ಯಕ್ತಿತ್ವದ ಖಟ್ಟರ್ ನಕಲಿ ಹೋರಾಟ ಅಂತ ಗೊತ್ತಾಗ್ತಾ ಇದ್ದಂತೆ ಪೊಲೀಸರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ರು. ಪ್ರತಿಭಟನೆ ಎಲ್ಲೆ ಮೀರಿದ್ರೆ ಅದನ್ನ ತಡೆಯೋದಕ್ಕೆ ಸಮರ್ಪಕ ಕ್ರಮ ಕೈಗೊಳ್ಳಿ ಅಂತ ತಿಳಿಸಿದ್ರು. ಒಂದು ಕಡೆ ಪಂಜಾಬ್, ಇನ್ನೊಂದು ಕಡೆ ದೆಹಲಿ, ಮಧ್ಯದಲ್ಲಿ ಹರಿಯಾಣ. ಅಕ್ಕಪಕ್ಕ ಇರೋ ಎರಡೂ ರಾಜ್ಯಗಳಲ್ಲಿ ಕೇಜ್ರಿವಾಲ್ ಸರ್ಕಾರ ಪರೋಕ್ಷವಾಗಿ ಗಲಭೆ ಎಬ್ಬಿಸೋದಕ್ಕೆ ಬೆಂಬಲ ನೀಡ್ತಾ ಇತ್ತು ಅನ್ನೋದು ಇಡೀ ದೇಶಕ್ಕೆ ಗೊತ್ತಿರೋ ಸತ್ಯ. ಆದ್ರೆ ಎಷ್ಟೇ ಪ್ರಯತ್ನಗಳು ನಡೆದರೂ ನಕಲಿ ಹೋರಾಟಗಾರರನ್ನ ಹರಿಯಾಣ ಗಡಿ ದಾಟಿ ಬಾರದಂತೆ ತಡೆದಿದ್ದು ಮನೋಹರ್ ಲಾಲ್ ಖಟ್ಟರ್. ಎಷ್ಟೇ ಡ್ರಾಮಾ, ಏನೆಲ್ಲಾ ತಂತ್ರ ಪ್ರಯೋಗಿಸಿದ್ರೂ ಖಟ್ಟರ್ ಸರ್ಕಾರ ಯಾವುದಕ್ಕೂ ಕೂಡ ಮಣೆ ಹಾಕ್ಲೇ ಇಲ್ಲ. ಪರಿಣಾಮ ಇಂದು ಈ ಸ್ಪಾನ್ಸರ್ಡ್ ಹೋರಾಟಕ್ಕೆ ಕವಡೆ ಕಾಸಷ್ಟು ಬೆಲೆ ಕೊಡ್ತಾ ಇಲ್ಲ ಜನರು. ಪ್ರತಿಭಟನೆ ನಡೆಯೋ ಸ್ಥಳದಲ್ಲಂತೂ ಜನರು ತಮಗಾಗ್ತಾ ಇರೋ ತೊಂದರೆಯನ್ನ ಕಂಡು ವಿಪಕ್ಷಗಳಿಗೆ ಬಾಯಿಗೆ ಬಂದಂತೆ ಬೈದು ಶಾಪ ಹಾಕ್ತಾ ಇದ್ದಾರೆ. ಇಂತಹ ಮಹತ್ವದ ಸಂಚನ್ನ ಸರಿಯಾದ ರೀತಿಯಲ್ಲಿ ನಿರ್ವಹಿಸಿ ಸೈಲೆಂಟ್ ಮಾಡಿದ ಖಟ್ಟರನ್ನ ಕೇಂದ್ರಕ್ಕೆ ಕರೆಸಿ ಅವರ ಕೆಪಾಸಿಟಿಗೆ ತಕ್ಕಂತ ಹುದ್ದೆ ನೀಡಬಹುದು ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ಅವರಿಗೆ ರಕ್ಷಣಾ ಸಚಿವ ಸ್ಥಾನ ಸಿಕ್ಕರೂ ಸಿಗಬಹುದು ಎನ್ನಲಾಗ್ತಾ ಇದೆ. ಇದೆಲ್ಲದರ ಮಧ್ಯೆ ನಾವಾಗ್ಲೇ ಹೇಳಿದ ಹಾಗೆ ಖಟ್ಟರ್ ಹಾಗೂ ಪ್ರಧಾನಿ ಮೋದಿ ಮಹತ್ವದ ಘೋಷಣೆಯೊಂದನ್ನ ಮಾಡಿದ್ದಾರೆ ಅಂತ. ಅದೇನಂದ್ರೆ ತಮ್ಮ ಎಲ್ಲಾ ಆಸ್ತಿಯನ್ನ ಪ್ರಧಾನಮಂತ್ರಿ ರಿಲೀಫ್ ಫಂಡ್ಗೆ ನೀಡೋ ಮೂಲಕ ಮಹತ್ವದ ಘೋಷಣೆಯನ್ನ ಮಾಡಿದ್ದಾರೆ ಮನೋಹರ್ ಲಾಲ್ ಖಟ್ಟರ್. ಕಾರ್ಯಕ್ರಮವೊಂದರಲ್ಲಿ ಉದ್ಯಮಿ ಗೋಪಾಲ್ ಕಂಡ ಎನ್ನುವವರು ನಿವೃತ್ತಿ ಬಳಿಕ ಮನೋಹರ್ ಲಾಲ್ ಖಟ್ಟರ್ ಅವರಿಗೆ ಫಾರ್ಮ್ ಹೌಸ್ ನಿರ್ಮಿಸಿಕೊಡೋದಾಗಿ ಹೇಳ್ತಾರೆ. ಇದಕ್ಕೆ ಪ್ರತಿಕ್ರಿಯಿಸುವ ಅವರು, ಅದನ್ನೆಲ್ಲ ಇಟ್ಕೊಂಡು ನಾನೇನ್ ಮಾಡೋದು, ನನ್ನ ಆಸ್ತಿಯನ್ನೆಲ್ಲ ಪ್ರಧಾನಮಂತ್ರಿ ರಿಲೀಫ್ ಫಂಡ್ಗೆ ನೀಡ್ತೀನಿ ಅನ್ನೋ ಮಹತ್ವದ ಘೋಷಣೆಯನ್ನ ಮಾಡಿದ್ದಾರೆ. ಈಗ ಎಲ್ಲರಲ್ಲಿರೋ ಪ್ರಶ್ನೆ ಏನಂದ್ರೆ ಅವರ ಆಸ್ತಿ ಎಷ್ಟು ಅನ್ನೋದು. ಇದನ್ನ ಹೇಳೋದಕ್ಕೆ ಮುಂಚೆ ಖಟ್ಟರ್ ಅವರ ಹಿನ್ನೆಲೆಯ ಬಗ್ಗೆ ನೀವು ತಿಳಿದುಕೊಳ್ಳಲೇಬೇಕು. ದೆಹಲಿ ಯೂನಿವರ್ಸಿಟಿಯಲ್ಲಿ ಪದವಿ ಪಡೆಯೋ ಖಟ್ಟರ್ ಡಾಕ್ಟರ್ ಆಗ್ಬೇಕು ಅನ್ನೋ ಕನಸನ್ನ ಕಂಡಿರ್ತಾರೆ. ಆದ್ರೆ ಮೂರು ಬಾರಿ ಪ್ರೀ ಮೆಡಿಕಲ್ ಟೆಸ್ಟ್ ಬರೆದರೂ ಪಾಸ್ ಆಗೋದಿಲ್ಲ. ನಂತರ ಆ ಆಸೆಯನ್ನ ಕೈಬಿಟ್ಟು ಇಪ್ಪತ್ನಾಲ್ಕನೇ ವಯಸ್ಸಲ್ಲಿ ಆರ್ ಎಸ್ ಎಸ್ಗೆ ಸೇರ್ತಾರೆ. ಸಂಘ ಪರಿವಾರ ಅವರ ಜೀವನ ಹಾಗೂ ಆಲೋಚನೆಗಳನ್ನ ಬದಲಿಸುತ್ತೆ. ದೇಶದ ಬಗ್ಗೆ ದೊಡ್ಡ ಕನಸು ಕಾಣೋ ಖಟ್ಟರ್ ತಾವು ಮದುವೆ ಆಗೋದಿಲ್ಲ ಅಂತ ನಿರ್ಧರಿಸ್ತಾರೆ. ಇದಕ್ಕೆ ಮನೆಯವರ ವಿರೋಧ ಬಂದರೂ ಲೆಕ್ಕಿಸದೆ ತಮ್ಮ ಸಮಾಜಮುಖಿ ಕಾರ್ಯಗಳಲ್ಲಿ ಮುಂದುವರಿತಾ ಹೋಗ್ತಾರೆ. ಅಲ್ಲಿಂದ ಹಿಡಿದು ಹರಿಯಾಣ ಸಿಎಂ ಆಗುವ ತನಕ ಅವರು ಗಳಿಸಿದ್ದೆಷ್ಟು ಅಂತ ಕೇಳಿದ್ರೆ ಅಚ್ಚರಿ ಆಗುತ್ತೆ. ಅವರ ಘೋಷಿತ ಆಸ್ತಿ ಒಂದು ಪಾಯಿಂಟ್ ಎರಡು ಏಳು ಕೋಟಿ ಹಾಗೂ ಅದನ್ನ ಈಗ ಸರ್ಕಾರಕ್ಕೆ ನೀಡೋದಕ್ಕೆ ಮುಂದಾಗಿದ್ದಾರೆ. ಅತ್ತ ಖಟ್ಟರ್ ತಮ್ಮ ಆಸ್ತಿಯನ್ನ ಪ್ರಧಾನಮಂತ್ರಿ ರಿಲೀಫ್ ಫಂಡ್ಗೆ ಅರ್ಪಿಸಿದರೆ, ಇತ್ತ ಪ್ರಧಾನಿ ಮೋದಿ ಸರ್ಕಾರದಿಂದ ತಮಗೆ ನೀಡಿದ್ದ ಜಾಗವನ್ನ ನಾದಬ್ರಹ್ಮ ಸಂಗೀತ ಸಂಸ್ಥೆ ನಿರ್ಮಿಸೋದಕ್ಕೆ ನೀಡಿದ್ದಾರೆ.
ಪ್ರಧಾನಿ ಮೋದಿ ಹಾಗೂ ದಿವಂಗತ ಅರುಣ್ ಜೇಟ್ಲಿ ಅವರಿಗೆ ಈ ಜಾಗವನ್ನ ಕೇಂದ್ರ ಸರ್ಕಾರ ನೀಡಿರುತ್ತೆ. ಆದ್ರೆ ಈ ಜಾಗ ಮಹತ್ವದ ಕೆಲಸಕ್ಕೆ ಬಳಕೆಯಾಗಲಿ ಅನ್ನೋ ಸದುದ್ದೇಶದಿಂದ ಪ್ರಧಾನಿ ಮೋದಿ ಈ ನಿರ್ಣಯವನ್ನ ಕೈಗೊಂಡಿದ್ದಾರೆ. ಈ ಸ್ಥಳದಲ್ಲಿ ಬೃಹತ್ ಕಲಾ ಕೇಂದ್ರ ನಿರ್ಮಾಣವಾಗಲಿದೆ. ಇದರಲ್ಲಿ ಹನ್ನೆರಡು ಮಲ್ಟಿಪರ್ಪಸ್ ಕ್ಲಾಸ್ ರೂಮ್ಗಳು, ಇನ್ನೂರು ಜನರು ಕುಳಿತುಕೊಳ್ಳಬಹುದಾದಂತಹ ಥಿಯೇಟರ್, ಸ್ಟುಡಿಯೋ, ಓಪನ್ ಥಿಯೇಟರ್ ಸೇರಿ ಎಲ್ಲಾ ಸುಸಜ್ಜಿತ ಸೌಲಭ್ಯ ಇರಲಿದೆ. ಆರ್ಎಸ್ಎಸ್ ಹಿನ್ನೆಲೆಯುಳ್ಳ ಇಬ್ಬರು ಮಹಾನ್ ನಾಯಕರು ತಮ್ಮ ಜೀವನದುದ್ದಕ್ಕೂ ನುಡಿದಂತೆ ನಡೀತೀವಿ ಅನ್ನೋದನ್ನ ಸಾಬೀತು ಮಾಡುವುದರ ಜೊತೆಗೆ ಇತರರಿಗೆ ಮಾದರಿಯಾಗಿದ್ದಾರೆ. ಅದಕ್ಕಿಂತಲೂ ಹೆಚ್ಚಾಗಿ ಅನಾವಶ್ಯಕವಾಗಿ ಸುಳ್ಳು ಸುದ್ದಿ ಹಬ್ಬಿಸೋ ವಿಪಕ್ಷ ನಾಯಕರ ಬಾಯಿ ಮುಚ್ಚಿಸಿದ್ದಾರೆ. ಇನ್ನು ಹರಿಯಾಣದ ನೂತನ ಸಿಎಂ ನಯಾಬ್ ಸಿಂಗ್ ಸೈನಿ ಯಾರು ಅನ್ನೋದು ಎಲ್ಲರಲ್ಲಿರೋ ಪ್ರಶ್ನೆ. ಹರಿಯಾಣದ ಕುರುಕ್ಷೇತ್ರ ಲೋಕಸಭಾ ಕ್ಷೇತ್ರದ ಸಂಸದರಾಗಿರುವ ನಯಾಬ್ ಸಿಂಗ್ ಸೈನಿ ಹರಿಯಾಣ ಬಿಜೆಪಿಯ ರಾಜ್ಯಾಧ್ಯಕ್ಷ ಕೂಡ ಹೌದು. ರಾಜಕೀಯದಲ್ಲಿ ಮೂರು ದಶಕದ ಅನುಭವ ಇರೋ ಸೈನಿ ತಳಮಟ್ಟದಲ್ಲಿ ಬಿಜೆಪಿಯನ್ನ ಬಲಪಡಿಸೋದಕ್ಕೆ ಬಹಳ ಶ್ರಮಿಸಿದ್ರು. ಎರಡ್ ಸಾವಿರದ ಹನ್ನೆರಡರಲ್ಲಿ ಅಂಬಾಲಾ ಜಿಲ್ಲಾಧ್ಯಕ್ಷ ಹುದ್ದೆ ಸಂಪಾದಿಸುವ ಅವರು ಎರಡ್ ಸಾವಿರದ ಹದಿನಾಲ್ಕರ ಎಂಎಲ್ಎ ಎಲೆಕ್ಷನ್ನಲ್ಲಿ ನಾರಾಯಣಗಢದಿಂದ ಗೆದ್ದು ಬರ್ತಾರೆ. ಎರಡ್ ಸಾವಿರದ ಹದಿನಾರರಲ್ಲಿ ಅವರಿಗೆ ಸಚಿವ ಸ್ಥಾನ ಸಿಕ್ಕಿರುತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕುರುಕ್ಷೇತ್ರ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿದ್ದ ಅವರು ಕಾಂಗ್ರೆಸ್ ಅಭ್ಯರ್ಥಿಯನ್ನ ಬರೋಬ್ಬರಿ ನಾಲ್ಕು ಲಕ್ಷ ಮತಗಳ ಅಂತರದಿಂದ ಸೋಲಿಸಿರ್ತಾರೆ. ಇದೆಲ್ಲದರ ಹೊರತಾಗಿ ಒಬಿಸಿ ಸಮುದಾಯದಿಂದ ಬಂದಿರೋ ಸೈನಿ ಖಟ್ಟರ್ರಂತೆಯೇ ಮಹಾನ್ ಹಿಂದುತ್ವವಾದಿ. ಹಿಂದುಳಿದ ಸಮುದಾಯದಿಂದ ಬಂದವರಿಗೂ ಮುಖ್ಯಮಂತ್ರಿ ಪಟ್ಟ ಸಿಗುತ್ತೆ ಅನ್ನೋದನ್ನ ಸಾಬೀತು ಮಾಡೋ ಮೂಲಕ ದೊಡ್ಡ ಸಂದೇಶವನ್ನ ಸಾರಿದೆ ಬಿಜೆಪಿ. ಅಂದಹಾಗೆ ಹರಿಯಾಣ ರಾಜ್ಯ ಸರ್ಕಾರದ ಬದಲಾವಣೆಗಳಿಗೆ ಇನ್ನೂ ಒಂದು ಪ್ರಮುಖ ಕಾರಣ ಇದೆ. ಅದೇನಂದ್ರೆ ಆಡಳಿತ ವಿರೋಧಿ ಅಲೆಯನ್ನ ಶಮನ ಮಾಡೋದಕ್ಕೆ ಬಿಜೆಪಿ ಇಂತಹ ನಿರ್ಣಯ ಕೈಗೊಂಡಿದೆ ಅಂತ. ಅಂದಹಾಗೆ ಇಂತಹ ನಿರ್ಧಾರಗಳು ಇದೇ ಮೊದಲೇನಲ್ಲ. ಈ ಹಿಂದೆ ಗುಜರಾತ್ ಹಾಗೂ ಉತ್ತರಾಖಂಡದಲ್ಲಿ ಇದೇ ಸೂತ್ರವನ್ನ ಬಳಸಿ ಬಿಜೆಪಿ ಯಶಸ್ವಿಯಾಗಿತ್ತು. ಆದರೆ ಕರ್ನಾಟಕದಲ್ಲಿ ಮಾತ್ರ ಈ ಸೂತ್ರ ವಿಫಲ ಆಗಿತ್ತು. ಸದ್ಯ ಹರಿಯಾಣದ ಹತ್ತು ಕ್ಷೇತ್ರಗಳಲ್ಲೂ ಬಿಜೆಪಿ ಗೆಲ್ಲಬೇಕು ಅನ್ನೋ ಗುರಿ ಹೊಂದಿದ್ದು, ಸೈನಿಗೆ ಸಿಎಂ ಪಟ್ಟ ನೀಡಿರೋದು ಈ ನಿಟ್ಟಿನಲ್ಲಿ ಬಹಳ ಪರಿಣಾಮಕಾರಿ ಆಗಲಿದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಒಟ್ನಲ್ಲಿ ಹಲವು ಲೆಕ್ಕಾಚಾರಗಳನ್ನ ಹಾಕಿ ಪವರ್ಫುಲ್ ಸಿಎಂ ಖಟ್ಟರನ್ನ ರಾಜ್ಯದಿಂದ ರಾಷ್ಟ್ರಮಟ್ಟಕ್ಕೆ ಕರೆತರೋ ಪ್ರಯತ್ನ ನಡೆದಿದೆ. ಇದು ಎಲೆಕ್ಷನ್ನಲ್ಲಿ ಹೇಗೆ ವರ್ಕ್ ಆಗಲಿದೆ ಅನ್ನೋದು ಸದ್ಯಕ್ಕೆ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.